ಯಾಕವಾ ಪೂಜಾ, ಏನಾತ? ಅತ್ತಿರಿ, ಏನಾತು ಗೊತ್ತೇ ಇಲ್ಲ. ನನ್ನ ಧ್ವನಿ ಯಾಕೋ ಒಂಥರನ ಆಗೋತ. ಅಯ್ಯೋ ದೇವ್ರೆ, ಇದೇನಾತ್ವ ಪೂಜಾ ನಿನ್ ಧ್ವನಿಗೊಮ್ಮೆ? ಅಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ನಿಂತರ ಸ್ಟೇಜ್ ಮೇಲೆ ನೀ ಹಾಡ್ಬೇಕು. ಇದೇನಾತವಾ? ಹಾ ಪೂಜಾ, ಏನ್ ಮಾಡುದು? ಸಿದ್ಧಾರ್ಥ, ಏನಪ್ಪ ಇದ?
ಅವ್ವ, ನನಗೂ ಗೊತ್ತಾಗತ್ತಿಲ್ಲ. ಒಂದು ಕೆಲಸ ಮಾಡ್ತೀನಿ, ನಾನು ಡಾಕ್ಟರ್ ಕಡೆ ಕರ್ಕೊಂಡು ಹೋಗಿ ಬರ್ತೇನೆ ಪೂಜಾನ.
ಆತಪ್ಪ ಆತು, ಹೋಗಿ ಕರ್ಕೊಂಬರೋಕ್ ಹೋಗ್ ಪೂಜಾ, ಹೋಗ್ ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ ಬಾ ಹೋಗ್. ಆತ್ರಿ ಅತ್ತಿಯರ.
ನಡಿ ಪೂಜಾ, ಲೇಟ್ ಮಾಡೋದು ಬೇಡ, ನಡಿ.
ಇದೇನು ಚಿಗವ್ವ ಇದೆ? ಹಾಂ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ಆಕಿ ಸ್ಟೇಜ್ ಮೇಲೆ ಹಾಡಾಡಕ್ಕೆ ಕರಿತಾರ ಆಕಿನ. ಈಗ ನೋಡಿದ್ರೆ ದವಾಖಾನಿಗೆ ತೋರ್ಸಕ್ ಹೋಗೈತಿ. ನಮ್ಮ ಮನೆ ಮರ್ಯಾದೆ ಏನು ಆಗಬಾರ್ದು. ಬೇಕಂತ ಮಾಡ್ಯಾರ ಇವ್ರು, ಹಾಡಕ್ಕೆ ಆಗ್ಲಿಕ್ಕ ನಾನು ಹಿಂಗೆ ಮಾಡ್ಯಾರಂತ ಅನ್ಕೋದಿಲ್ಲ. ಲೇ ಕೌಸಲ್ಯ, ಯಾಕಷ್ಟಕ್ಕೆಲ್ಲ ತಲೆ ಕೆಡಿಸ್ಕೋತೀವ ನೀನು? ಅಂಥದ್ದೇನಾತ? ನಿನ್ನ ಮನ್ಯಾಗಿನ ಒಬ್ಬಕ್ಕೆ ಸೊಸಿ ಅದಾಳನ ಪೂಜಾ, ಒಬ್ಬಕ್ಕೆ ನನಗೆ ಸೊಸಿ. ಪಲ್ಲವಿಗೆ ಹಾಡಂತ ಹೇಳೋನ್ ತಗೋ. ಅಮ್ಮ, ಏನ್ ಹೇಳಕತ್ತೀನಿ? ಪಲ್ಲವಿನ ಪಲ್ಲವಿಗೆ ಹಾಡಕ್ಕೆ ಬರುದಿಲ್ಲ ನೋಡ್ವಾ ಶಶಿ. ಏನು ಇಲ್ಲ ಅನ್ನೋಕ್ಕಿಂತ ಏನೋ ಆಯ್ತು ಅನ್ನೋದು ಬಹಳ ಉತ್ತಮಲ್ಲ. ಹಂಗ ಕಿವ ಹೇಳೋದೀಗ ಏನೂ ಇಲ್ಲಪ್ಪ ಅನ್ನೋಕ್ಕಿಂತ ಪಲ್ಲವಿ ಹಾಡ್ಲಿ, ಹೆಂಗೋ ಒಂದು ಹಾಡ್ಲಿ. ಹಾಡಿದ ಬಂತಲ್ಲ, ನಮ್ಮ ಮನಿ ಮಾನ ಮರ್ಯಾದ್ರೆ ಉಳಿತದಲ್ಲ ಮಂದಿ ಮುಂದೆ, ಹೌದಿಲ್ಲ? ಅಲ್ಲ ಚಿಗವ, ಒಮ್ಮೆ ಪೂಜಾ ಅಂತ ಏನಾಕೈತಿ? ಹಾ, ಅಲ್ಲ, ಆಕಿ ಏನ್ರ ತಿಂದ್ಲಾ ಕುಡಿದ್ಲಾ? ಆಕೇನು ಮಾಡೇ ಇಲ್ಲ ಬಂದಾಗಿಂದ ಇಲ್ಲಿ. ಅವ್ವ, ಆಕಿ ಜ್ಯೂಸ್ ಕುಡ್ದಿದ್ದೆ, ಜ್ಯೂಸ್ ಕುಡ್ದಾಗಿಂದ ಆಕಿ ಧ್ವನಿ ಹಿಂಗಾತ. ನನಗೆ ಯಾಕೋ ಅದ್ರ ಮೇಲೆ ಅನುಮಾನ. ಜ್ಯೂಸಾ? ಎಂತ ಜ್ಯೂಸ್ಲೇ? ಹಣ್ಣಿನ ಜ್ಯೂಸ್ ಬೇ, ಇಲ್ಲಿ ಕೊಡಾತಿದ್ರು ಎಲ್ಲಾರ್ಗು, ಅದನ್ನ ಕುಡಿದ್ಲು. ಅಲ್ಲ ಶಶಿ, ಹಣ್ಣಿನ ಜ್ಯೂಸ್ ಕುಡಿದ್ರೆ ಏನಾಕೈತಿ? ಎಲ್ಲಾರು ಕುಡ್ದನ ಆಕಿ ಕುಡಿದ್ಲು. ಹಂಗನ್ನಕ್ ಹೋಗ್ಬೇಡ. ಒಬ್ಬರಿಗೆ ಆಗ ಬಂದಿದ್ದು ಒಬ್ಬರಿಗೆ ಆಗಂಗಿಲ್ಲ. ಆಕಿಗೆ ಆಗಿಲ್ಲ ಅಂತ ಕಾಣಿಸುತ್ತದ ಪ್ರಕೃತಿಗೆ, ಅದಕ್ಕೆ ಹಂಗಾಗಿರ್ಬೇಕು. ಈಗ ದವಾಖಾನೆಗೆ ಹೋಗಾರಲ್ಲ, ಎದ್ರ ಸಂಬಂಧ ಹಿಂಗಾಗೈತಿ ಅಂತ ಅವಳಿಗೆ ಗೊತ್ತಾಕೈತಿ. ನೀವೊಂದು ಕೆಲಸ ಮಾಡ, ಆ ಪಲ್ಲವಿಗೆ ಹೋಗಿ ಹೇಳ ನೀನು ಹಾಡಂತೇಳಿ. ನಾನಾ? ಹ್ಞೂ, ಇಲ್ಲ ನಾನಾ, ನೀ ಅತ್ತೆಲ್ಲ ಅವ್ರಿಗೆ ನೀ ಹೇಳಿದ್ದನ್ನ ಕೇಳಬೇಕಾಗಿ ಹೋಗಿ ಹೇಳೋಗಿ. ಅಯ್ಯೋ ಅಮ್ಮ, ಆಕಿ ಹಾಡಿದ್ರೆ ಕೇಳಕ್ಕಾಗೋದಿಲ್ಲ ಬೇ. ಹಂಗಾರೆ ನಿಮ್ಮ ಮನಿ ಮಾನ ಮರಿತಿ ಹೋಗೋದು ನಿನಗೆ ಇಷ್ಟನಾ? ಅಯ್ಯೋ ಇಲ್ಲ, ಹಂಗೂ ಆಗಬಾರ್ದ ಚಿಗವ. ಹಂಗಾಗಬಾರ್ದಂದ್ರೆ ಆ ಪಲ್ಲವಿಗೆ ಹೋಗಿ ಹೇಳೋಗ್ರಿ. ನಮ್ಮ ಮಾಂತನ ಮಾನ ಮರ್ಯಾದೆ ಉಳಿಸೋದು ನಿನ್ನ ಜವಾಬ್ದಾರಿ ಐತಿ, ಹೋಗಿ ಸ್ಟೇಜ್ ಮೇಲೆ ನೀನ ಹಾಡಂತ ಹೇಳ್ರಿ. ಹ್ಞೂ, ಮತ್ತೇನು ಮಾಡೋದು, ನಾನೇ ಹೋಗಿ ಹೇಳ್ತೀನಿ ತಗೋ. ಲೇಟ್ ಮಾಡ್ಬೇಡ, ಹೋಗು. ಆಕಿಗೆ ಹಾಡು ಬರ್ಲಿಕ್ಕ ಒಂದು ಹಾಳೆ ಇಟ್ಕೊಂಡು, ಇಲ್ಲಾಂದ್ರೆ ಈಗೇನು ಮೊಬೈಲ್ದಾಗೆಲ್ಲ ಇಟ್ಕೊಂಡು ಬಿಟ್ಟಿರ್ತಾರೆ ತಗೋ, ತಗೊಂಡು ಹಾಡನ ಆಕಿಗೆ. ಅಯ್ಯೋ ದೇವ್ರಿಗೆ, ಏನಾಗತ್ತಪ್ಪ ಇಲ್ಲಿ. ಛ, ಆ ಪಲ್ಲವಿ ಹಾಡಿದ್ರೆ ಇದ್ದಿದ್ದ ಮಾನ ಮರ್ಯಾದೆ ಹಾಳು ಹಾಳು ಹೋಕ್ಕೈತಿ. ಆ ನಮನಿ ಹಾಡ್ತಾಳಕ್ಕಿ. ಅಯ್ಯೋ ದೇವ್ರೇ, ಪೂಜಾ ಲಗುನ ಬಾಪ, ಹಾಸ್ಪಿಟಲಿಂದ ಲಗುನ ಬಂದ ನೀನ ಹಾಡು, ನಮ್ಮ ಮನ್ತನದ ಮಾನ ಮರ್ಯಾದೆ ಉಳಿಸೋ ಜವಾಬ್ದಾರಿ ನಿನ್ನ ಕೈಯೊಳಗ ಇರೋದು. ನಡಿ ನಡಿ, ಅವ್ರ ಸಂಕಟ ಪಡೋದು ನೋಡ್ರೆ ನನಗೆ ಮನ್ಸಿಗೆ ಖುಷಿ ಆಕೈತಿ. ನಡಿ ಹೋಗೋಣ ಮತ್ತೆ. ತಡ್ರಿ ತಡ್ರಿ, ಎಲ್ಲ ಹೊಂಟ್ರಿ ಅಷ್ಟು ಅವಸರದಿಂದ? ನಿಮ್ಮ ಕಡೆನೇ ಐತಿ ಈಗ ಕೆಲಸ. ಏನು ಹೇಳತ್ತೀರಿ ಅಮ್ಮಾರೆ? ನಮ್ಮ ಕಡೆ ಕೆಲಸ ಅಲ್ಲ, ನೀವೆಲ್ಲರೂ ಹೋಗಿದ್ರಲ್ಲ ಏನಾತ? ಅದೇನಂತ ಹೇಳೋದು ಚಂದ್ರಕ್ಕ, ಅದೇನು ಪಾಪ ಪೂಜಾಗ ಹಾಡು ಹಾಡಂತ ಹೇಳಿತ್ವ, ಆಕಿ ಧ್ವನಿಗೆ ಏನೋ ಆಗಿಬಿಟ್ಟೈತಿ. ಧ್ವನಿಗೆ ಏನಾರ ಆಕೈತ? ಅದೇನಾಕೈತಿ ಅಲ್ಲ, ಅಂತದೇನಾಕೈತಿ ಆಕಿಗೆ? ಏನೋ ಗೊತ್ತಿಲ್ಲ ಚಂದ್ರಕ್ಕ, ಧ್ವನಿ ಮಾತ್ರ ಕುಯ್ ಏನಾತೈತಿ. ಈಗ ಅಕ್ಕಿನ ತಂದು ನಾವು ಸ್ಟೇಜ್ ಮೇಲೆ ಹಾಸಾಕತ್ರ ನಮ್ಮ ಮನೆ ಮರ್ಯಾದೆ ಹರಾಜಾಗೋದಂತ್ರು ಗ್ಯಾರಂಟಿ. ಅಯ್ಯೋ ದೇವ್ರಿ, ಅಲ್ಲ ಪೂಜಾ ಧ್ವನಿಗೆ ಒಮ್ಮೆ ನಮ್ಮಲ್ಲಿ ಏನಾತ? ಅಲ್ಲ ಬೇಕಂತ ಏನು ಮಾಡತ್ತಿಲ್ಲಲ್ಲ ಚಂದ್ರಕ್ಕ, ಏನ್ ಹೇಳತ್ತಿ ನೀನು ಅಂತಂದ್ರೆ ಅಬೀಗ ಸಿಟ್ಟು ಹಾಕ್ಬೇಡ್ರಿ. ನಾ ಏನ್ ಹೇಳೋದಂತಂದ್ರ ಬೇಕು ಬೇಕಂತ ಮಾಡಾತಿರ್ಬೋದಲ್ಲ ಅಂತ. ಯಾಕಂದ್ರ ಈಗ ನೀವೆಲ್ಲರೂ ಹಾಡು ಅಂತ ಹೇಳಿದ್ರೆ ಆಕಿಗೆ ಹಾಡು ಧೈರ್ಯ ಬರ್ಬೇಕಲ್ಲ ಸ್ಟೇಜ್ ಮೇಲೆ. ಆ ಕೊನೆ ಕ್ಷಣದಾಗ ಧೈರ್ಯ ಇಲ್ಲ ಅಂತ ಕಾಣಿಸತಿ, ಅದಕ್ಕ ಆಕಿ ಕೈ ಕೊಟ್ಟಾಳ ನಿಮ್ಗ. ಧ್ವನಿ ಏನೋ ಆಗೈತೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳ. ಏನಕ್ಕೈತಿ ಒಮ್ಮೆ ಧ್ವನಿಗೆ? ಇಟ್ಟೋತನಕ ಆರಾಮ ಇದ್ಲಪ್ಪ. ಅತ್ತಿಯರ ಸುಮ್ ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ಬೇಡ್ರಿ. ನಿಜ ಹೇಳ್ಬೇಕಂತಂದ್ರ ಆಕಿ ಆ ಜ್ಯೂಸ್ ಕುಡಿಸಿದ ನಾವ, ಆ ಜ್ಯೂಸ್ ಕುಡಿಸಿದ್ಮೇಲೆ ಹಂಗಾತ ಆಕಿಗೆ. ಆಕಿ ಸುಳ್ಳೊಂದು ಸುಟ್ಟೊಂದು ಹೇಳೋ ಹೆಣ್ಮಗಳಲ್ಲ, ನಿಮಗೆ ಗೊತ್ತೈತಲ್ಲ, ನಿಮ್ಮ ಮಗಳ ಆಕೆ, ಬೇರೆ ಯಾರು ಹೊರಗ್ನ ಕೆಲ. ಆ ಶಶಿ ಸಿಟ್ಟಾಗ್ಬೇಡ್ವ, ಆಕಿ ನನ್ನ ಮಗಳ ಒಪ್ಕೋತೀನಿ. ಅಲ್ಲ ಕನೆಕ್ಷನ್ದಾಗ ಏನೋ ಹಿಂಗ ಆಗಿರ್ಬೋದಲ್ಲ ಅಂತ ನನಗೆ ಅನಿಸ್ತು ಅಷ್ಟೇ, ಏನಿಲ್ಲಪ್ಪ. ಅಲ್ಲ ಒಮ್ಮೆ ನಮ್ಮ ಏನಾತಂತ ನೀರದು ಕುಡಿಸ್ಬೇಕಿಲ್ಲ. ಅಯ್ಯೋ ಚಂದ್ರಕ್ಕ, ನೀ ಹೇಳೋಕ್ಕಿಂತ ಮುಂಚೆ ನಾ ಈ ಎಲ್ಲ ಕೆಲಸ ಮಾಡಾಗೈತಿ. ಯಾಕೋ ಆಕಿ ಧ್ವನಿ ಬರಬ್ಬರ್ಲ. ನನಗೂ ಶಶಿ ಹೇಳ್ದಂಗ ಹಣ್ಣಿನ ರಸ ಕುಡಿದ ಮೇಲನ ಆಕಿಗೆ ಏನೋ ಆಗೈತಂತ ಅನ್ಸಾಕತೈತಿ. ಈಗ ಹೋಗ್ಲಿ, ಈಗ ಸ್ಟೇಜ್ ಮೇಲೆ ಒಬ್ರು ಯಾರ ಹಾಡೋರು ಬೇಕಾ ಬೇಕಲ್ಲ? ಹಾ ಹಾ ಅದೌದು, ಬೇಕಾ ಬೇಕಾ. ಇಲ್ಲ ಅಂತಂದ್ರೆ ನಿಮ್ಮನೆ ಮರ್ಯಾದೆ ಹರಾಜಾಗೋದಂತ್ರ ಗ್ಯಾರಂಟಿ ಮಂದಿ ಮುಂದೆ. ಹಾ ಅದಕ್ಕೆ ಪಲ್ಲವಿ ನೀನು ಅನ್ಕೋಬೇಡವಾ, ಆಕಿ ಬದ್ಲಿ ನೀ ಹೋಗಿ ಸ್ಟೇಜ್ ಮೇಲೆ ಹಾಡ್ಬಿಡುವ. ಅತ್ತಿಯರ ಏನ್ ಹೇಳಕತ್ತೀರಿ ನೀವು? ಮತ್ತಿ ಹೇಳೋದು ಬರಬ್ಬರ ಐತ್ ಪಲ್ಲವಿ. ನಾನೇ ಹೇಳಿದ್ದಕ್ಕಿಗೆ ನಿಮ್ಮ ಮನಿ ಮರ್ಯಾದೆ ಹೋಗೋಕ್ಕಿಂತ ಈಗ ನೋಡು, ಈಗ ಒಬ್ಬಕ್ ಸಸಿ ಇಲ್ಲ ಅಂತಾರೆ ಒಬ್ಬಕ್ ಸಸಿ ಹಾಡ್ರಿ ಏನು ಅನ್ಸಂಗಿಲ್ಲದ, ಹೌದಿಲ್ಲ? ಹೋಗುವ, ನೀನ ಆಕಿ ಬದ್ಲಿ ಹಾಡು. ನಿಂಗ ಹಾಡು ಬರ್ಲಿಕ್ಕ ಫೋನ್ ಹೆಂಗ್ ನೋಡ್ಕೊಂಡು ಹಾಡು. ಅದೇನ್ ಸಣ್ಣ ಕೆಲಸನ್ರಿ ಅತ್ತಿಯರ, ಹಂಗ ಯಾರ ಬೇಕಾದ್ರೆ ಹಾಡಕ್ ಬರ್ತದ್ನ? ನೋಡ್ರಿ ಅತ್ತಿಯರ, ನನಗೆ ಇದನ್ನೆಲ್ಲ ಹಚ್ಚಾಕ್ ಹೋಗ್ಬೇಡ್ರಿ, ನನಗೆ ಹಾಡು ಗೀಡು ಬರಂಗಿಲ್ರಿ. ಅಲ್ಲಿ ಮ್ಯಾಲ ಹೋಗಿ ಅಸಹ್ಯ ಮಾಡ್ಕೊಲ್ಲ ನಾನ. ಚಂದ್ರಪ್ಪರ ಹೇಳ್ರಿ. ಅಬ್ಬ ಹಾ ಹಾ ಹಾ, ಪಾಪಕಿ ಚಂದ ಮಾತಾಡ್ರೆ ಕೇಳಕ್ಕಾಗಿಲ್ಲ ಕಿವಿಲೆ, ಇನ್ನು ಈಕಿ ಹಾಡುದ? ಆಹಾ, ಬೇಡ, ನಂಗೂ ಯಾಕೋ ಚಲೋ ಅನ್ಸಂಗಿಲ್ಲ. ಅಯ್ಯೋ ಅಯ್ಯೋ, ಇದೊಳ್ಳೆ ಸುದ್ದಿ ಆತ. ಕೌಸಲ್ಯ, ಅವ್ರು ತಗೊಂಡು ಏನ್ ಮಾಡ್ತಿ? ನೀನು ಆರ್ಡರ್ ಮಾಡಕ್ಕಿಗೆ ಹೋಗಿ, ನಿನ್ ಸೊಸಿ ಐಕಿ, ನೀನ್ ಹೇಳಿದ ಮಾತು ಕೇಳ್ಬೇಕಕ್ಕಿ. ಈಗ ನಿನ್ ಮನಿ ಮರ್ಯಾದೆ ಉಳಿದ ನಿನಗ ಮುಖ್ಯ, ಅದನ್ ಬಿಟ್ಟು ಬೇರೆ ಏನು ಮುಖ್ಯ ಅಲ್ಲ, ಅರ್ಥ ಮಾಡ್ಕೋ. ಅಲ್ಲ ಅತ್ತಿಯರ, ಹಾಡಕ ಬರಂಗಿಲ್ಲ. ಅಲ್ಲಿ ಹೋಗಿ ಎಲ್ಲಾರ ಮುಂದೆ ಹಸೆ ಆಗಿ ಬರಲ್ಲ, ಎಲ್ಲಾರು ಬಂದು ನೋಡಿ ನಗ್ತಾರ ನಾ ಹಾಡುದ್ ನೋಡಿ. ನೋಡ್ರಿ ಅತ್ತಿಯರ, ನನಗೆ ಇದನ್ನೆಲ್ಲ ಹಚ್ಚಕ್ ಹೋಗ್ಬೇಡ್ರಿ. ಬೇಕಿತ್ತಂದ್ರ ಆ ಪೂಜಾನ್ ಕರ್ಸಿ ಹಾಡ್ರಿ, ಇಲ್ಲ ಆಯ್ತು ನೀವ ಹಾಡ್ರಿ, ಇಲ್ಲ ಅಲ್ಲಿಂದ ಅಲ್ಲಿ ಮಗಳು ಶಶಿ ಆಕಿ ಕಡೆ ಹಾಡಿಸ್ರಿ. ನೋಡ್ಬಾ ತಾಯಿ, ನಾನು ಈ ಮನಿ ಸೊಸಿ ಅಲ್ಲ, ಈ ಮನಿ ಮಗಳು. ನಾ ಹಾಡೋದಕ್ಕೂ ನೀ ಹಾಡೋದಕ್ಕೂ ಡಿಫ್ರೆನ್ಸ್ ಇರ್ತೈತಿ. ನಾನು ಹೊಸ ಬರಿ ಬರಕ್ ಹೋಗ್ಬೇಡ್ರಿ, ಅರ್ಥ ಆತಾ? ನನಗೆ ಈ ಸ್ಟೇಜ್ ಮೇಲೆ ಹೋಗಿ ಹಾಡುದು ಗಿಡುದು ಅಂತಂದ್ರೆ ನನಗೆ ಇಷ್ಟ ಆಗೋದು ಇಲ್ಲ. ಅವ್ರು ಹೇಳತ್ತಿದ್ದು ನಿನಗ, ನನಗಲ್ಲ. ನಾನು ಹೊಸ ಬರಿ ಮಾತ್ರ ಬರಕ್ ಹೋಗ್ಬೇಡ್ರಿ. ಅಯ್ಯೋ ದೇವ್ರೇ, ಮಾಡಿದ್ದು ನಮ್ಮ ಮಾರಾಯ, ನಾ ಮಾಡಿದ್ದು ನಮಗ ಬಂತಲ್ಲಪ್ಪ. ಅಲ್ರಿ ಕೌಶಲ್ಯಕಾರ, ಆಕಿಗೆ ಹಾಡಾಕ್ ಬರಲ್ಲ ಅಂತಾಳ, ಅಲ್ಲಿ ಹೋಗಿ ಏನ್ ಹಾಡ್ಬೇಕಕ್ಕಿ? ಅದೆಲ್ಲ ನನಗೆ ಗೊತ್ತಿಲ್ಲ ಪಲ್ಲವಿ. ಈಗ ಸೊಸಿಯಾಗಿ ನಮ್ಮ ಮನೆತನದ ಹೆಸರು ಉಳಿಸೋ ಜವಾಬ್ದಾರಿ ನಿಂದ. ಉಳಿಸ್ತೀಯೋ ಹಾರ್ಗೆಡಿಸ್ತೀಯೋ ನಿನ್ನ ಮೇಲೆ ಬಿಟ್ಟಿದ್ದ ಅಲ್ಲ. ಅಯ್ಯೋ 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 ಕೌಸಲ್ಯ, ನಿನಗೇನು ಬುದ್ಧಿ ಇಲ್ಲನ? ಜಬರ್ದಸ್ತಿ ಮಾಡಿ ಹೇಳಕಿಗೆ. ಏ ನೋಡು ಪಲ್ಲವಿ, ಅಕ್ಕಿ ನಿಮ್ಮ ಅತ್ತದಾಳ, ಅಕ್ಕಿ ಹೇಳಿದ ಮಾತು ನೀ ಕೇಳಾಕ ಬೇಕ. ಹೋಗ್ ತನ್ನಗ ಹೋಗಿ ಆಕಿ ಯಾ ಹಾಡು ಹಾಡತ್ತಿದ್ಲೋ, ಶಶಿ ಯಾ ಹಾಡತ್ತಿದ್ಲು ಹೇಳಕಿಗೆ, ಆ ಹಾಡು ಹೋಗಿ ಸ್ಟೇಜ್ ಮೇಲೆ ಹೋಗಿ ಹಾಡ್ ಬಾ. ಅಯ್ಯೋ ದೇವ್ರೆ, ನಿಮಗ್ ನಾ ಹೇಳೋದ್ ಯಾಕೆ ಅರ್ಥ ಆಗತ್ತಿಲ್ಲ? ಅಯ್ಯೋ ಅಯ್ಯೋ ಚಿಚಿ, ನನಗೆ ಆಸೆ ಯಾಕೆ ಇಷ್ಟ ಇಲ್ಲಪ್ಪ, ನಾವಲ್ಲಪ್ಪ.
ಓ ನಮಸ್ಕಾರ ಬಿಗ್ರೆ.
ಓಹೋ, ನಮಸ್ಕಾರ ನಮಸ್ಕಾರ, ಆರಾಮ್ರಿ? ಬರ್ರಿ, ಈಗ ಬಂದ್ರ?
ಈಗ ಬಂದೆ ನೋಡ್ರಿ. ಅದು ನಮ್ಮ ಮಗಳ ಪಲ್ಲವಿ ಹೇಳಿದ್ಲ, ಮಮ್ಮಿ ಅವತ್ತು ಫಂಕ್ಷನ್ ಐತ್ ಬಾ ಅಂಥೇಳಿ, ಅದಕ್ಕಾಗಿ ಬಂದು ನೋಡ್ರಿ.
ಓ ಹೌದಾ, ಬಾ ಚಲೋ ಆತ್, ನೀವು ಬಂದಿದ್ದು ಬಾ ಚಲೋ ಆತ್. ಇವತ್ತ ನಿಮ್ಮ ಮಗಳು ಸ್ಟೇಜ್ ಮೇಲೆ ಹಾಡಾತಾಳ್ರಿ, ಅದನ್ನ ನೋಡಿ ನೀವು ಖುಷಿ ಪಡಂತ್ರಿ.
ಏನ್ರಿ, ನನ್ನ ಮಗಳು ಹಾಡ್ತಾಳ? ಮಸ್ಕಿರಿ ಮಾಡ್ಬೇಡ ಬಿಡ್ರಿ ಬಿಗ್ರ, ಆಕೆಗೆ ಹಾಡಕ್ಕೆ ಬರದ ಚಿಚಿ ಚಂದ ಹಾಡಂಗಿಲ್ರಪ್ಪ ಆಕೆ. ಸುಳ್ಳ ನೀವು ನಚಕಟ್ಟೆ ಮಾಡ್ತೀರಿ ನೋಡ್ರಿ.
ಅಯ್ಯೋ ಶಿವನೇ, ನಾವ್ಯಾಕ್ರಿ ನಚಗಟ್ಟಿ ಮಾಡುನು? ನಿಜವಾಗ್ಲೂ ನಿಮ್ಮ ಮಗಳು ಸ್ಟೇಜ್ ಮೇಲೆ ಹೋಗಿ ಹಾಡ್ತಾಳೆ, ಕೇಳ್ರಿ. ಕೌಸಲ್ಯ, ಯಾರ ಈಕಿ? ಬಗಲ್ ಬಂಡಿ ಹೆಂಗೆ ಹಾಕೊಂಡು ಏನೋ ಕೂದ್ಲ ಕುದ್ರಿ ಕೂದ್ಲ ಗತೆ ಕಟ್ ಮಾಡ್ಕೊಂಡ್ ಬಂದಾಳಲ್ಲ, ಏ ಸಣ್ಣ ಹುಡುಗಿ ಬಾಪ್ ಕಟ್ ಮಾಡ್ಕೊಂಡ್ ಬಂದಾಳಲ್ಲ, ಯಾರಿಕಿ? ಇವರು ನಮ್ಮ ಬೀಗ್ರ ಚಿಗವ್ವ, ಈ ಪಲ್ಲವಿ ಇದಾಳಲ್ಲ ಅವ್ರವ್ವ. ಪಲ್ಲವಿ ನಿಮ್ಮ ಅವ್ವ ಈಕೆ? ಅಯ್ಯ ಈಕೆ ಅವತಾರ ಅವತಾರ ಗೀತದ ಬಿಡ, ಬಾ ಚಲೋದ ಬಿಡ.
ಅಮ್ಮಾರ ಯಾಕೆ ಹಂಗಂತೀರಿ?
ಇಲ್ಲ ಇಲ್ರಿ ಬಿಗ್ರ, ಹಂಗೇನ್ ತಿಳ್ಕೊಬೇಡ್ರಿ, ಅವ್ರ ಹಂಗ ಒಂಚೂರು ಹಳೆ ಕಾಲದ ಮನುಷ್ಯರ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಖುಷಿ ಖುಷಿಯಾಗಿರ್ರಿ. ನಿಮ್ಮ ಮಗಳು ಸ್ಟೇಜ್ ಮೇಲೆ ಹೋಗಿ ಹಾಡ್ತಾಳೆ. ಅತ್ತಿಯರ, ನಿಮಗೆ ನಾ ಹೇಳತ್ತಿದ್ದೇನ ಕಾಮಿಡಿ ಅನ್ಸದ್ನ ರೀ? ಚಂದ್ರಕ್ಕ ಅವ್ರ ಏನಾರು ಹೇಳ್ರಿ. ಆ ಚಂದ್ರಕ್ಕ ನಿನ್ನ ಬಾಲ್ ಇದ್ದಂಗ ನನಗೆ ಯಾಕೆ ನೀನು ಬಾಯಲ್ಲಿ ಹೇಳಿದ ಅಕ್ಕಿ ಜೊತೆ ಮಾತಾಡುವಂಥದ್ದು ನಿಂದೇನ? ನೋಡ್ ಪಲ್ಲವಿ, ನಿನಗ ನಾ ಇಷ್ಟು ತನಕ ಹೇಳಿದ್ದು ಮಾತ್ನಾಗ ಹೇಳಿನಿ, ಈಗ ನಾ ಮಾತ್ನಾಗ ಹೇಳ್ತಿಲ್ಲ, ಹಿಂಗ ಆರ್ಡರ್ ಮಾಡತ್ತೀನಿ. ಹೋಗಿ ಹಾಡಿದ್ದಿ ಸರಿ ಆತ್, ಇಲ್ಲ ಅಂತಂದ್ರ ಬ್ಯಾರನ ಆಕೈತಿ, ನೆನಪಿಟ್ಕೊ.
ಆ ಬೀಗ್ರೆ, ಹಿಂಗೆ ಹೇಳ್ತಾ ನಾನು ತಪ್ಪು ತಿಳ್ಕೊಬೇಡ್ರಿ. ಈಕೆ ಹಾಡಿರ, ಈಕೆ ಹಾಡು ಕೇಳಕ್ಕೆ ನಾ ಅಲ್ಲಿಂದ ಇಲ್ಲಿಗೆ ಬನ್ನ. ಅದ ಪಲ್ಲವಿ ಹಾಡ್ತೀಯಾ?
ಮಮ್ಮಿ, ನೀನು ಸುಮ್ಮೀರ್ ಮಮ್ಮಿ ಅತ್ತಾಗ, ನಂದು ತಲೆ ಕೆಟ್ಟತಿ ನೋಡ್ರಿ ಅತ್ತಿಯರ. ನನಗೆ ಹಾಡ ಗಿಡಕ್ ಬರೋದಿಲ್ಲ. ನನ್ನ ಕಾಡ್ ಬಿಡ್ರಿ, ದಯವಿಟ್ಟು ನನ್ನ ಕಾಡ್ ಬಿಡ್ರಿ ಪ್ಲೀಸ್. ನಾನು ಬಿಟ್ಬಿಡ್ರಪ್ಪ ನೀವು. ಏ, ನಿನಗೆ ಅವಾರ್ಡ್ ಕೊಡ್ತಾರ ಮೇಲೆ ಹೋಗಿ ನಮ್ಮ ಮಾನ ಮರಿದಿ ಉಳಿಸ್ ಬಾ. ಮತ್ತೆ ಇಂಥವ್ರ ಮನ್ಯಾಗ ಹಾಡಾಕ್ ಸಿಗ್ಲಿಲ್ಲ ನೋಡಂತ ಅಂದಿದ್ದಾರು ಅಂದ್ರ ನೀ ಏನ್ ಹೆಚ್ಚಿನ ಕೇಳಿದಿಲ್ಲ. ಹೋಗಿ ತಣ್ಣಗ ಹೋಗಿ ಹಾಡೋ, ಒಂದ್ ಎರಡು ನೋಡಿ ಹಾಡೋಗ್, ದೇವ್ರ ಹಾಡು.
ಅಮ್ಮ ರೆಡಿನಾ? ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಇನ್ನೊಂದು 10 ನಿಮಿಷದಲ್ಲಿ. ಇನ್ನೊಂದು 15 ನಿಮಿಷದಲ್ಲಿ ಸ್ಟೇಜ್ ಕಡೆ ಬರಬೇಕು ಪೂಜಾ.
ಆ ಪ್ರಿಯಾ, ಅದೊಂದು ಸಣ್ಣ ಮಿಸ್ಟೇಕ್ ಆಗೈತ್ವ. ಪ್ರಿಯಾಗ ಒಂಚೂರು ಅರ್ಜೆಂಟ್ ಆರಾಮಿಲ್ಲ, ಹಿಂಗಾಗಿ ಆಕಿ ಬದ್ಲಿ ನಮ್ಮ ಪಲ್ಲವಿ ಹಾಡ್ತಾ.
ಓ ಹೌದಾ, ಪಲ್ಲವಿ ಹಾಡ್ತಾರ? ಸರಿ ಅಮ್ಮ, ಚೆನ್ನಾಗಿ ಹಾಡ್ತಾರಲ್ಲ?
ಏ, ಚಲೋ ಹಾಡ್ತಾ, ಚಲೋ ಹಾಡ್ತಾ. ನೀ ಏನ್ ತಲೆ ಕೆಡಿಸ್ಕೊಡ. ಆ ಪೂಜಾ ಪಾಟೀಲ್ ಅಂತ ತೆಗೆದ ಈಕೆ ಹೆಸರು ಹಾಕ್ಬಿಡು, ಪಲ್ಲವಿ ಪಾಟೀಲ್ ಅಂತೇಳಿ.
ಸರಿ ಅಮ್ಮ, ಸರಿ ಆಯ್ತು. ಆಕಿದ್ದ ಅನೌನ್ಸ್ಮೆಂಟ್ ಮಾಡಿಸ್ತೀನಿ. ಸ್ಟೇಜ್ ಕಡೆ ಬಂದ್ಬಿಡು ಪಲ್ಲವಿ. ಅಯ್ಯೋ ದೇವ್ರೆ, ನಾ ಇಲ್ಲೇನೋ ಹೇಳಿದ್ಲ ಪೂಜಾಗ ಅವಮಾನ ಆಕೈತಿ ಅಂತೇಳಿ ನೋಡಾಕ್ ಬಾ ಮಮ್ಮಿ ಅಂತೇಳಿ ಕರೆದ್ಲ. ಇಲ್ಲಿ ನೋಡಿದ್ರೆ ನನ್ನ ಮಗಳಿಗೆ ಅವಮಾನ ಆಗುವಂಗೆ ಕಾಣಾಕತ್ತೈತಿ. ಇದನ್ನ ನೋಡಾಕ ನಾ ಇಲ್ಲಿ ತನಕ ಈ ನಮ್ಮನೆ ರೆಡಿಯಾಗಿ ಬಂದಿದ್ದು.